ಹಲೋ ಗಾಯ್ಸ್, ಸ್ವಾಗತ ಮತ್ತೊಮ್ಮೆ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಮತ್ತೆ ವಿಡಿಯೋ ಕಡೆ ಬರೋಣ. ಅಣ್ಣ ಯಾರು ನನಗಿಂತ ಬೇಗ ಇಳಿದು ಕೆಳಗಿಂದ ಬರ್ತಾ ಇದ್ದ, ಅವನಿಗೆ ನೆಕ್ಸ್ಟ್ ಲೆವೆಲ್ ಹೆಡ್ ಶಾಟ್ ಬಿತ್ತು. ಹೆಡ್ ಶಾಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಬಿತ್ತು ಫ್ರೆಂಡ್ಸ್. ಯಾರಿಗೋ ಈ ತಾನೇ ಹೆಡ್ ಶಾಟ್ ಕೊಟ್ಟಿನಿ. ಅಣ್ಣ ಯಾರೋ ಮೇಲ್ಗಡೆ ಒಬ್ಬ ಹೋಗ್ತಾ ಇದ್ದ, ಅವನಿಗೆ ಬಿಡ್ರು ಬೇಡ ಅಂತ ಹೋದೆ. ಅಣ್ಣ ಏನೋ ಸುಮ್ಮನೆ ನಿಂತು ಬಿಟ್ಟಿದ್ದಾನೆ. ಯಾವ ಕಡೆ ಫೈರ್ ಮಾಡ್ತಾ ಇದ್ದಾನೆ ನೋಡಿ, ಅವನು ಗೊತ್ತಾಗ್ತಿಲ್ಲ ನನಗೆ. ಯಾವುದೋ ಒಂದು ಮತ್ತೊಂದು ಕಿಲ್ ಬಂತು ಸರಿಯಾಗಿ ಕೂತು ಅಣ್ಣನಿಗೆ ಗೊತ್ತೇ ಆಗಲಿಲ್ಲ ಯಾವ ಕಡೆ ಹೊಡೆದ್ರು ಅಂತ. ಹಾಗೆ ಲೂಟ್ ಮಾಡಿದೆ. ಎಂ ಪಿ ಫೋರ್ಟೀನ್ ಗನ್ ಎತ್ಕೊಂಡು ಬಂದೆ ಫ್ರೆಂಡ್ಸ್. ಮುಂದೆ ಯಾರಾದರೂ ಇರ್ಬೋದು ಅಂತ. ತಳಗಡೆ ಕೂಡ ಅಲ್ಲಿ ಫೈಟ್ ಆಗ್ತಾಯಿತ್ತು. ನಮ್ಮ ಟೀಮೇಟ್ ಯಾರು ಹೋಗಿದ್ದಾರೆ, ಯಾರೋ ಹೊಡೆದಿದ್ದಾರೆ ಅಂತ ಅನಿಸುತ್ತೆ. ಅವ್ರಿಗೆ ಕ್ಲಿಯರ್ ಆಗಿದ್ದಾರೆ ಅವರು. ಇಲ್ಲಿ ಯಾರಾದರೂ ಕಾಣ್ಬೋದು ಅಂತ, ಮೇಲ್ಗಡೆಯಿಂದ ಕಾಣ್ಬೋದು ಅಂತ ಕಾಯ್ತಾ ಇದ್ದೆ, ಯಾರು ಕಾಣಲೇ ಇಲ್ಲ. ಮತ್ತೆ ಯಾರಾದರೂ ಬಂದರೆ ಎತ್ತು ಬಿಡೋಣ ಅಂತ ಕಾಯ್ತಾ ಇದ್ದೆ, ಯಾರು ಬಂದಿಲ್ಲ. ಹಾಗೆ ಇಲ್ಗಡೆ ಹೊರಗಡೆ ಬಂದೆ, ನೋಡಿದೆ, ಯಾರು ಸಿಗಲಿಲ್ಲ ಫ್ರೆಂಡ್ಸ್. ಏನು ಮಾಡೋದು, ಅನ್ನಗಳನ್ನು ನೋಡಿ ಅನಿಸ್ತಾ ಇದ್ದಾರೆ. ತುಂಬ ಹೊತ್ತು ಕಾಯ್ದೆ ಕಾಯ್ದೆ ಯಾರು ಬರಲಿಲ್ಲ. ಅದಕ್ಕಲ್ಲೇ ಮುಂದ್ಗಡೆ ಹೋಗಿ ನೋಡೋಣ, ಯಾರಾದರೂ ಬಂದರು ಬರ್ಬೋದು ಅಂತ. ಇಲ್ಲಿ ಯಾರು ರಿವೈವ್ ಮಾಡ್ತಾ ಇದ್ರು, ಹಾಗೆ ಒಂದು ಕಿಲ್ ಎತ್ಕೊಂಡು ಬಿಡೋಣ ಅಂತ ಕಿಲ್ ಎತ್ಕೊಂಡ್ಬಿಟ್ಟೆ. ಅವ್ರಿಗೆ ಟೀಮೇಟ್ಗೆ ರಿವೈವ್ ಮಾಡಿ ತಾ ಹೋಗ್ಬಿಟ್ಟ ಮೇಲ್ಗಡೆ. ಅಲ್ಲಿ ಫೈಟ್ ಆಗ್ತಾ ಇತ್ತು, ಆದರೆ ನಾನು ಮಾತ್ರ ಲೂಟ್ ಮಾಡ್ಕೋತಾ ಇದ್ದೆ. ಯಾಕಂದರೆ ಲೂಟ್ ಇದ್ದರೆ ಮುಂದಿನ ಹೆಣ್ಮಿಗೆ ಹೊಡೆಯಲು ಸಾಧ್ಯ ಅಂತೇಳಿ ನಾನು ಲೂಟ್ ಮಾಡ್ತಾ ಇದ್ದೆ. ಹಾಗೆ ಯಾರ ಅಲ್ಲಿ ನಮ್ಮ ಟೀಮೇಟ್ ಗಾಡಿ ಎತ್ಕೊಂಡು ಹೋಗ್ತಾ ಇದ್ದ, ಆ ಗಾಡಿ ಹೊಡೆಯೋಣ ಅಂತ ನೋಡಿದೆ, ನಾವು ಎತ್ಕೊಂಡು ಹೋಗ್ಬಿಟ್ಟ. ಹಾಗೆ ಮುಂದ್ಗಡೆ ಬಂದೆ, ಅಲ್ಲಿ ಎನ್ಮಿಗಳಿದ್ರು, ಹೊಡೆಯೋಣ ಅಂತ ಮುಂದ್ಗಡೆ ಹೋಗಿ ಹೊಡೆಯೋಣ ಅಂತ ಬಂದೆ. ಅಲ್ಲಿ ಹೊಡಿತಾ ಇದ್ದೆ, ಅಣ್ಣ ವಾಲ್ ಹಾಕೊಂಡ್ಬಿಟ್ಟ. ಹೋಗ್ಲಿ ಬಿಡಿ, ಅಣ್ಣ ಯಾರೋ ಉಳಿಕೊಂಡ ಉಳಿಲಿ ಅಡಿ ಅಂತ ಅಲ್ಲೇ ಹೋಗಿ ಹೊಡೆಯೋಣ ಅಂತ ಹೋಗ್ತಾ ಇದ್ದೆ. ಆದರೆ ಮೇಲ್ಗಡೆ ಫೈಟ್ ಆಗ್ತಾ ಇತ್ತು, ಮೇಲ್ಗಡೆ ಹೋಗಿ ಹೊಡೆಯೋಣ ಅಂತ ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ ಫ್ರೆಂಡ್ಸ್. ನಮ್ಮ ಟೀಮೇಟ್ ಕೂಡ ನನ್ನ ಹಿಂದ್ಗಡೆ ಬರ್ತಾ ಇದ್ರು. ಅಲ್ಲಿ ಅಣ್ಣ ಯಾವ ಹೋಗ್ತಾ ಇದ್ದ, ಸಖತ್ ಡ್ಯಾಮೇಜ್ ಕೊಡೋಣ ಅಂತ ಇದ್ದೆ, ಆದರೆ ಒಂದು ಡ್ಯಾಮೇಜ್ ಬೀಳಿಲ್ಲ ಮೊದಲು, ಆಮೇಲೆ ಬಿತ್ತು. ಆದರೆ ಅಣ್ಣ ನಮ್ಮ ಟೀಮೇಟ್ಗಳೇ ಮುಗಿಸ್ಬಿಟ್ರು ಅಣ್ಣನ ಅಂತ ಹೇಳ್ತಾ ಮುಂದೆ ಬಂದೆ. ಇಲ್ಲಿ ಪೀಕ್ ಹತ್ರ ಯಾರಾದರೂ ಪೀಕಿಂದ ಬರ್ಬೋದು ಅಂತ. ಜೋನ್ ಕೂಡ ಸಖತ್ತಾಗಿ ಓಡ್ತಾ ಇತ್ತು, ನಮ್ಗಿಂತ ಫಾಸ್ಟಾಗಿ ಓಡ್ತಾ ಇತ್ತು. ಜೋನ್ ಹೆಲ್ತ್ ಕೂಡ ಕಮ್ಮಿ ಆಗ್ತಾನೆ ಇತ್ತು. ಅದಕ್ಕಲ್ಲಿ ಮುಂದ್ಗಡೆ ಬಂದೆ, ಯಾರು ಸಿಗಲಿಲ್ಲ. ಒನ್ ನಂಬರ್ ಸಖತ್ತಾಗಿ ಆಡ್ತಾಯಿದ್ರು ನಮ್ಮ ಟೀಮೇಟ್ ಕೂಡ ಮಾತ್ರ. ಯಾರಾದರೂ ಇರ್ಬೋದು ಅಂತ ಬಂದೆ, ಯಾರು ಇರಲಿಲ್ಲ ಇಲ್ಲಿ ಅನ್ನಗಳು. ಹಾಗೆ ಮುಂದ್ಗಡೆ ಬಂದೆ, ಯಾರೂ ಇರಲಿಲ್ಲ.
ಬಿಗ್ ಬಾಸ್ ಬಗ್ಗೆ ಏನಪ್ಪ ಅಂದರೆ, ಶನಿವಾರ ಎಪಿಸೋಡ್ ಮಾತ್ರ ನಾನು ನೋಡಲು ಸಾಧ್ಯ ಆಗಿದ್ದು, ರವಿವಾರ ಎಪಿಸೋಡ್ ಅಂತೂ ನೋಡಲಿಲ್ಲ. ಶನಿವಾರ ಅಂತೂ ಸಖತ್ತಾಗಿ ಜಗದೀಶ್ ಅವರಿಗೆ ಬ್ಯಾಂಡ್ ಅಂತೂ ಅಂತ ಹೇಳ್ಬೋದು. ಸುದೀಪ್ ಅವರು ಸತ ಸಖತ್ತಾಗಿತ್ತು. ಶನಿವಾರ ಎಪಿಸೋಡ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ನಾನು ನೋಡಿರೋ Bigg Boss one of the best episode ಅಂತ ಹೇಳ್ಬೋದು. ನೀ ಶನಿವಾರದ್ದು ಆ ಥರ ಎಪಿಸೋಡ್ ಇತ್ತು, ಸಖತ್ತಾಗಿತ್ತು ಮಾತ್ರ ಎಪಿಸೋಡು. ಸುದೀಪ್ ಅವರು ಅಂತೂ ಸಖತ್ತಾಗಿದ್ದರು. ಹಾಗೆ ಮುಂದೆ ಎನಿಮಿ ಇದ್ದರು, ಹಾಗೆ ಮುಂದ್ಗಡೆ ಯಾರಾದರೂ ಬರ್ಬೋದು ಅಂತ ಬಂದೆ. ನನಗೆ ಸಖತ್ತಾಗಿ ಡ್ಯಾಮೇಜ್ ಕೊಟ್ಟು ಒಂದು ಕಿಲ್ ಕೂಡ ತಗೊಂಡೆ.
Quadra takedown.
ಮತ್ತೊಬ್ಬ ಯಾರ ಅಲ್ಲಿ ಇದ್ದರು, ಅವ್ರಿಗೆ ಕೂಡ ಹೊಡೆಯೋಣ ಅಂತ ಹೋಗ್ತಾ ಇದ್ದೆ. ಅಲ್ಲಿ ಫೈಟ್ ಆಗ್ತಾ ಇದೆ, ನೋಡ್ಬೋದು ನೀವು. ಈ ಕಡೆ ಒಬ್ಬ ಯಾವ ಅಣ್ಣ ಬರ್ತಾ ಇದ್ದ ಓಡ್ಕೋತ ಓಡ್ಕೋತ, ಅವನಿಗೆ ಡ್ಯಾಮೇಜ್ ಕೊಟ್ಟು ಕಿಲ್ ತೊಗೊಂಡ್ಬಿಟ್ಟೆ. ಸಖತ್ತಾಗಿತ್ತು ಈ ಮ್ಯಾಚ್ ಕೂಡ. ಟೀಮೇಟ್ಗೆ ರಿವೈವ್ ಮಾಡಬೇಕು ಅಂತ ಹೋಗ್ತಾ ಇದ್ದೆ, ಆದರೆ ಇಲ್ಲಿ ಕ್ಲಿಯರ್ ಮಾಡ್ಕೊಂಡು ಬರೋಣ ಅಂತ ಹೋಗಿದೆ.
Takedown.
Clear ಮಾಡಿಕೊಂಡೆ, ಹಾಗೆ ಮುಂದ್ಗಡೆ ಹೋಗೋದು. ಇಲ್ಲೇ ನನಗೆ ಹೊಡೆಯುತ್ತಾರೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Bye friend.